ಒಬ್ಬ ವ್ಯಕ್ತಿ ಸರ್ಕಾರಿ ಹುದ್ದೆಯಲ್ಲಿ ಇರ್ತಾನೆ, ಆತ ತುಂಬಾ ಭ್ರಷ್ಟ ಆಗಿರ್ತಾನೆ. ಜನರ ತೆರಿಗೆ ದುಡ್ಡಲ್ಲೇ ಸಂಬಳವನ್ನ ತಗೊಂಡು ಮತ್ತೆ ಜನರ ಕೆಲಸವನ್ನು ಮಾಡಿಕೊಡೋಕೆ ಲಂಚವನ್ನು ತಗೊಳ್ತಾ ಇರ್ತಾನೆ. ಅಂಥವರಿಗೆ ಶಿಕ್ಷೆ ಅನ್ನೋದು ಆಗೋಕೆ ಹದಿನೈದು ವರ್ಷ ಇಲ್ಲ ಅಂದ್ರೆ ಇಪ್ಪತ್ತು ವರ್ಷ ಬೇಕು. ಅದು ಸಾಕ್ಷಿ ಇದ್ರೆ, ಆರೋಪವನ್ನ ಮಾಡಿದ್ರೆ ಅವನು ಅಪರಾಧಿ ಆಗೋಕೆ ಅಷ್ಟು ವರ್ಷ ಬೇಕು. ಅದು ಆಗಲೂ ಶಿಕ್ಷೆ ಆದ್ರೆ ಆಗಬಹುದು, ಆಗುತ್ತೆ ಅನ್ನೋ ಗ್ಯಾರಂಟಿ ಕೂಡ ಇರೋದು ಇಲ್ಲ. ಅದೇ ಇಂತಹ ಭ್ರಷ್ಟ ಅಧಿಕಾರಿಗೆ ಇಲ್ಲಾಂದ್ರೆ ಸರ್ಕಾರಿ ಹುದ್ದೆಯಲ್ಲಿರೋರಿಗೆ ಅವರು ಮಾಡಿದ ತಪ್ಪಿಗೆ ಅವರು ಕೆಲಸವನ್ನು ಶಾಶ್ವತವಾಗಿ ಕಳ್ಕೊಂಡು ಅವರು ಭ್ರಷ್ಟರಾಗಿದ್ರೆ ಅವರ ಮನೆಯಲ್ಲಿ ಯಾರಿಗೂ ಸರ್ಕಾರಿ ಕೆಲಸ ಸಿಗಲ್ಲ ಅಂದ್ರೆ ಹೇಗಿರುತ್ತೆ ಯೋಚನೆಯನ್ನ ಮಾಡಿ. ಮೊದಲು ಕಮೆಂಟ್ಸಲ್ಲಿ ತಿಳಿಸಿ, ಆಮೇಲೆ ಉಳಿದ ವಿಡಿಯೋವನ್ನು ನೋಡಿ. ಇದೇನು ಮಾತಾಡ್ತಾ ಇದ್ದಿರ್ರಿ, ಇದೆಲ್ಲ ಭಾರತದಲ್ಲಿ ಆಗೋ ಕೆಲಸನ, ಭಾರತದಲ್ಲಿ ಆಗೋದನ್ನ ಮಾತಾಡಿ ಅಂದ್ರೆ ಖಂಡಿತ ನಾನು ಭಾರತದಲ್ಲಿ ಮಾಡೋಕೆ ತಯಾರಿ ನಡೀತಾ ಇರೋ ವಿಷಯವನ್ನೇ ಹೇಳ್ತಾ ಇದ್ದೀನಿ. ಯಾವುದೇ ಸರ್ಕಾರಿ ಅಧಿಕಾರಿಗಳು ಭ್ರಷ್ಟರಾಗಿದ್ರೆ ಅವರ ಕುಟುಂಬದ ಯಾರಿಗೂ ಸರ್ಕಾರಿ ಕೆಲಸ ಸಿಗಲ್ಲ. ಇಂಥದ್ದೊಂದು ಕಾನೂನನ್ನ yogi adityanath ತರೋಕೆ ಹೊರಟಿದ್ದಾರೆ. ನಿಮಗೆಲ್ಲ ಅಚ್ಚರಿ ಅನ್ಸಿದ್ರು ಸತ್ಯ. ಹಾಗಾದ್ರೆ ಯೋಗಿ ತಗೊಂಡು ಬರೋಕೆ ಹೊರಟಿರೋ ಈ ಕಾನೂನಲ್ಲಿ ಏನಿರುತ್ತೆ?